ಹೊಸ ವರ್ಷ ಬರ್ತಾ ಇದೆ, new year ಬರ್ತಾ ಇದೆ ಎಂದು ಮಕ್ಕಳು, ಯುವಕರು, ವೃದ್ಧರು, ಪುರುಷರು, ಮಹಿಳೆಯರು ಎಲ್ಲರೂ ಹೊಸ ವರ್ಷವನ್ನು ಉತ್ಸಾಹದಿಂದ ಸ್ವಾಗತಿಸಲು, welcome ಮಾಡಲು ಕಾಯುತ್ತಾ ಇದ್ದಾರೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಿದ್ಧತೆಗಳು ನಡೆಯುತ್ತಾ ಇವೆ. ಹಳ್ಳಿಯ ಜನರು ಸಹ ಬಿರಿಯಾನಿ ಮಾಡಿಕೊಂಡು ಪಿಕ್ನಿಕ್ನ ಹೆಸರಲ್ಲಿ, ನ್ಯೂ ಇಯರ್ನ ಹೆಸರಲ್ಲಿ ನೃತ್ಯ ಮಾಡಲು, ಮದ್ಯ ಸೇವಿಸಲು, ಎಂಜಾಯ್ ಮಾಡಲು, ಮಜಾ ಮಾಡಲು, ಪಾರ್ಟಿಗಳನ್ನು ಆಯೋಜಿಸಲು ಕಾಡುಗಳ ಸುಂದರವಾದ ಮತ್ತು ಮೋಡಿ ಮಾಡುವ ಸ್ಥಳಗಳನ್ನು ಹುಡುಕುತ್ತಿದ್ದಾರೆ. ಕೆಲವರು ಬೆಟ್ಟಗಳನ್ನು ಹುಡುಕುತ್ತಾ ಇದ್ದಾರೆ, ಇನ್ನು ಕೆಲವರು ಪರ್ವತಗಳ ಕಡಿಮೆಗಳನ್ನು ಹುಡುಕುತ್ತಾ ಇದ್ದಾರೆ. ಕೆಲವರು ದಿನ್ನೆಗಳನ್ನು ಹುಡುಕುತ್ತಾ ಇದ್ದರೆ, ಇನ್ನು ಕೆಲವರು ಹರಿಯುವ ನದಿಗಳ ದಂಡೆಗಳನ್ನು, ಬೀಚ್ಗಳನ್ನು ಹುಡುಕುತ್ತಾ ಇದ್ದಾರೆ. ಕೆಲವರು ತಮ್ಮ ತಂದೆ ತಾಯಿಯರು ಕಷ್ಟಪಟ್ಟು ದುಡಿದ ದುಡ್ಡನ್ನು ಕೇಕ್ಗಳಿಗೆ, ಸರಾಯಿಗಳಿಗೆ, ಪಟಾಕಿಗಳಿಗೆ, ಪೆಟ್ರೋಲ್ಗಳಿಗೆ ಪೋಲು ಮಾಡಲು ಚಿಂತಿಸುತ್ತಿದ್ದಾರೆ. ಹಗಲಿರುಳು ಎನ್ನದೆ ಬೆವರನ್ನು ಸುರಿಸಿ ಕಷ್ಟಪಟ್ಟು ದುಡ್ಡ ದುಡಿದನ್ನು ತಂದೆ ತಾಯಿಗಳಿಂದ ವಸೂಲಿ ಮಾಡಿ ದುಂದುವೆಚ್ಚ ಮಾಡಲಿಕ್ಕೆ ಸಿದ್ಧರಾಗುತ್ತಾ ಇದ್ದಾರೆ. ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಸಿಖ್ಖರು ಧರ್ಮ ಮತ್ತು ರಾಷ್ಟ್ರೀಯತೆಯನ್ನು ಲೆಕ್ಕಿಸದೆ ಈ new year ಆಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ನಾನು ಮುಸ್ಲಿಮಾನರೊಂದಿಗೆ ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮುಸ್ಲಿಂ ಸಹೋದರರೇ, ಈ ಜಗತ್ತಿನಲ್ಲಿ ನಮಗೆ ಎರಡು ವಾಸ್ತವಗಳಿವೆ, ಎರಡು ಸ್ಥಾನಮಾನಗಳಿವೆ. ನಂಬರ್ ಒಂದು ಮಾನವನಾಗಿ ಬದುಕುವುದು, ನಂಬರ್ ಎರಡು ಮುಸ್ಲಿಮನಾಗಿ ಜೀವಿಸುವುದು. ಪ್ರೀತಿಯ ಸಹೋದರರೇ, ಮೊದಲನೆಯ ಸ್ಥಿತಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರ ಜೊತೆ ಬೆರೆಯಬೇಕು. ಯಾವುದೇ ಧರ್ಮದವರಾಗಿರಲಿ, ಸಿಖ್ಖರಾಗಿರಲಿ, ಹಿಂದೂಗಳಾಗಿರಲಿ, ಬೌದ್ಧರಾಗಿರಲಿ, ಜೈನರಾಗಿರಲಿ, ಇವರೊಂದಿಗೆ ನಾವು ಭುಜದಿಂದ ಭುಜ ಕಲಿಸಿ ಅವರ ಹೆಜ್ಜೆಗಳೊಂದಿಗೆ ಹೆಜ್ಜೆಯನ್ನು ಇಟ್ಟುಕೊಂಡು ನಾವು ಜೀವನವನ್ನು ಮಾಡಬೇಕು. ಏಕೆಂದರೆ ನಾವು ಮಾನವರು, ಒಂದೇ ಸಮಾಜದಲ್ಲಿ ಒಂದೇ ರೀತಿಯಲ್ಲಿ ನಾವು ಜೀವನವನ್ನು ಸಾಗಿಸಬೇಕು. ಆದುದರಿಂದ ಧರ್ಮ, ರಾಷ್ಟ್ರ, ಮತಗಳ ಭೇದವಿಲ್ಲದೆ ಪ್ರತಿಯೊಬ್ಬರ ಜೊತೆ ನಾವು ಮಾನವೀಯತೆಯಿಂದ ಸಮಾನವಾಗಿ ನಡೆದುಕೊಳ್ಳಬೇಕು. ಆದರೆ ನಾವು ಎರಡನೆಯ ನಮ್ಮ ಸ್ಥಾನಮಾನವನ್ನು ನಾವು ನೋಡಿದರೆ ನಾವು ಮುಸ್ಲಿಮರು. ಮುಸ್ಲಿಮರು ಏನು ಮಾಡುತ್ತಾರೆ? ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡುತ್ತಾರೆ. ಇಸ್ಲಾಂ ಏನು ಹೇಳುತ್ತೆ ಅದರ ಆದೇಶದ ಮೇರೆಗೆ ನಡೆದುಕೊಂಡು ಹೋಗುತ್ತಾರೆ. ನಾವು ಸಹ ಮುಸ್ಲಿಮರಾಗಿ ಎರಡನೇ ಸ್ಥಾನದಲ್ಲಿ, ಎರಡನೇ ಸ್ಥಾನಮಾನ ನಮಗೇನಿದೆ ಅದನ್ನು ನಾವು ನೋಡಿಕೊಂಡು ಮುಸ್ಲಿಮರಂತೆ ಜೀವನ ಮಾಡಬೇಕು, ಮುಸ್ಲಿಮರಂತೆ ಜೀವನವನ್ನು ಕಳೆಯಬೇಕು. ಇಸ್ಲಾಂ ಧರ್ಮ ನಮಗೆ ಯಾವ ಮಾರ್ಗವನ್ನು ತೋರಿಸಿಕೊಡುತ್ತದೆ ಅದರ ಮೇಲೆ ನಾವು ನಡೆಯಬೇಕು. ಪ್ರೀತಿಯ ಸಹೋದರರೇ, ಬನ್ನಿ ಈಗ ನಾವು ಮುಖ್ಯವಾದ ವಿಷಯದ ಕಡೆಗೆ ಹೋಗೋಣ. ಪ್ರಪಂಚದಲ್ಲಿ ಎಲ್ಲ ಧರ್ಮಗಳು ತಮ್ಮದೇ ಆದ ಹಬ್ಬಗಳನ್ನು ಮತ್ತು ಅದರ ಆಚರಣೆಯ ವಿಧಾನವನ್ನು ಹೊಂದಿವೆ. ಒಂದೊಂದು ಹಬ್ಬಕ್ಕೆ ಒಂದೊಂದು ಹಿನ್ನೆಲೆ ಇದೆ. ಒಂದೊಂದು ಹಬ್ಬವು ಒಂದೊಂದು ಸಂದೇಶವನ್ನು ನೀಡುತ್ತಾ ಒಳ್ಳೆಯ ಕಾರ್ಯಗಳನ್ನು ಪ್ರೋತ್ಸಾಹ ನೀಡುವಂತೆ, ಕೆಡುಕುಗಳನ್ನು ಕೊನೆಗಾಣಿಸುವಂತೆ ನಮಗೆ ಪ್ರೇರೇಪಿಸುತ್ತವೆ. ಪ್ರೀತಿಯ ಸಹೋದರರೇ, ಈಗ ಜನರು ಸಂಸ್ಕೃತಿ ಮತ್ತು ಕಲೆಯ ಹೆಸರಿನಲ್ಲಿ ಹೊಸ ಹೊಸ ಆಚರಣೆಗಳ ಮತ್ತು ಹಬ್ಬಗಳನ್ನು ಸೃಷ್ಟಿಸಿದ್ದಾರೆ. ಅವುಗಳಲ್ಲಿ ಒಂದು ಹೊಸ ವರ್ಷ, new year ಆಗಿದೆ. ವಾಸ್ತವದಲ್ಲಿ ಈ ಹೊಸ ವರ್ಷ ಆಚರಣೆ ಕ್ರಿಶ್ಚಿಯನ್ನರು ಪ್ರಾರಂಭಿಸಿದ್ದಾರೆ. ಹಳೆಯ ಕಾಲದಿಂದಲೂ ಹೊಸ ವರ್ಷ ಆಚರಿಸುವ ಸಂಪ್ರದಾಯ ಅವರಲ್ಲಿ ಬಂದಿದೆ. ಇದಕ್ಕೆ ಒಂದು ಕಾರಣವೇನೆಂದರೆ, ಕ್ರೈಸ್ತರ ಪ್ರಕಾರ ಜೀಸಸ್ ಇಪ್ಪತ್ತೈದನೇ ಡಿಸೆಂಬರ್ನ ದಿನ ಜನಿಸಿದರು. ಕ್ರಿಸ್ಮಸ್ ಡೇ ಎಂದು ಅವರು ಆಚರಣೆ ಮಾಡುತ್ತಾರೆ. ಇದು ಅವರ ಸಂಪ್ರದಾಯವಾಗಿದೆ. ಇದು ಅವರ ಸಂಭ್ರಮ ಇಪ್ಪತ್ತೈದರಿಂದ ಹಿಡಿದು ಹೊಸ ವರ್ಷದವರೆಗೆ ಮುಂದುವರಿಯುತ್ತಾ ಹೋಗುತ್ತದೆ. ಪ್ರೀತಿಯ ಸಹೋದರರೇ, ಹೊಸ ವರ್ಷದ ಸಂಭ್ರಮದಲ್ಲಿ ಇಡೀ ಪ್ರಪಂಚ, ಇಡೀ ದೇಶ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕಾರಗೊಂಡು ರಾತ್ರಿ ಹನ್ನೆರಡು ಗಂಟೆಯವರೆಗೆ ಕಾದು ಪರಸ್ಪರ ಅಭಿನಂದನೆಗಳನ್ನು ಹೇಳಿ, ಕೇಕ್ ಕತ್ತರಿಸಿ, ಹೊಸ ವರ್ಷದ ಶುಭಾಶಯಗಳು ಹೇಳಿ ಪಟಾಕಿಗಳನ್ನು ಸಿಡಿಸಲಾಗುತ್ತದೆ. ನೈಟ್ ಕ್ಲಬ್ಗಳಲ್ಲಿ ಮನೋರಂಜನೆ ಕಾರ್ಯಕ್ರಮಗಳು ನಡೆಯುತ್ತವೆ. ಅದರಲ್ಲಿ ಮದ್ಯ ನೃತ್ಯದ ವ್ಯವಸ್ಥೆಯೂ ಸಹ ಇರುತ್ತದೆ. ಇಂದು ಕ್ರಿಶ್ಚಿಯನ್ನರಂತೆ ಅನೇಕ ಮುಸ್ಲಿಮರು ಸಹ ಈ ಹೊಸ ವರ್ಷವನ್ನು ಆಚರಣೆ ಮಾಡುತ್ತಾ ಇದ್ದಾರೆ. ಇಂದು ಕ್ರಿಶ್ಚಿಯನ್ನರಂತೆ ಅನೇಕ ಮುಸ್ಲಿಮರು ಸಹ ಹೊಸ ವರ್ಷವನ್ನು ಎದುರು ನೋಡುತ್ತಾ ಇರುತ್ತಾರೆ, ಕಾಯುತ್ತಾ ಕುಳಿಯುತ್ತಿರುತ್ತಾರೆ. ಮೂವತ್ತೊಂದನೇ ಡಿಸೆಂಬರಿಗಾಗಿ ಕಾತುರದಿಂದ ಕಾಯುತ್ತಾ ಇರುತ್ತಾರೆ. ಈ ಮುಸ್ಲಿಮರು ತಮ್ಮ ಸಂಪ್ರದಾಯಗಳನ್ನು ತಿರಸ್ಕರಿಸಿ ಹೊಸ ವರ್ಷವನ್ನು ಆಚರಿಸಲು ಪ್ರಾರಂಭಿಸಿದ್ದಾರೆ. ಮುಸ್ಲಿಮರಿಗೆ ಯಾವುದೇ ರೀತಿಯ ಸಂಬಂಧ ಈ ಹೊಸ ವರ್ಷಕ್ಕೆ ಇಲ್ಲ. ಇವತ್ತು ಬಹಳಷ್ಟು ಮುಸಲ್ಮಾನರು ಈ new year ಅನ್ನು ಆಚರಣೆ ಮಾಡುತ್ತಾರೆ, ಉತ್ಸಾಹದಿಂದ ಆಚರಿಸುತ್ತಾ ಇರುತ್ತಾರೆ. ಆದರೆ ಇದು ಮುಸಲ್ಮಾನರ ಹೊಸ ವರ್ಷವಲ್ಲ, ಮುಸ್ಲಿಮರ ಹೊಸ ವರ್ಷವಲ್ಲ. ಮುಸ್ಲಿಮರ ಹೊಸ ವರ್ಷ ಅದು ಹಿಜ್ರಿಯ ಪ್ರಕಾರ ಮೊಹರ್ರಂ ಮೊದಲನೇ ತಿಂಗಳಾಗಿದೆ. ಮೊಹರ್ರಂನಲ್ಲಿ ಇದು ಮುಸಲ್ಮಾನರ ಹೊಸ ವರ್ಷವಾಗಿದೆ. ಆದರೆ ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಗೊತ್ತಿದ್ದರೂ ಸಹ ಈ ಒಂದು ತಪ್ಪನ್ನು ಮಾಡುತ್ತಾ ಇದ್ದಾರೆ. ಪ್ರೀತಿಯ ಇಸ್ಲಾಮಿನ ಸಹೋದರರೇ, ನಿಮ್ಮಲ್ಲಿ ಒಂದು ಪ್ರಶ್ನೆ. ಇಸ್ಲಾಮಿಕ್ನ ಮೊದಲ ತಿಂಗಳು ಮೊಹರ್ರಂ. ಮುಸಲ್ಮಾನರ ಪಾಲಿಗೆ ಮೊಹರ್ರಂ ಇದು ಹೊಸ ವರ್ಷವಾಗಿದೆ. ಪ್ರವಾದಿರವರು ಯಾವತ್ತಾದರೂ ಮೊಹರ್ರಂನಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿದ್ದನ್ನು ನೀವು ಕಂಡಿದ್ದೀರಾ? ಸ್ವಹಾಬರವರು ಸಂಭ್ರಮಿಸಿದ್ದಾರಾ? ನಾವು ಸಂಭ್ರಮಾಚರಣೆಯನ್ನು ಮಾಡುತ್ತೇವಾ? ಈಸಾಯಿಗಳಾಗಲಿ ಬೇರೆ ಧರ್ಮದವರಾಗಲಿ ಮುಸ್ಲಿಮರ ಹೊಸ ವರ್ಷವೊಂದು ಯಾವತ್ತಾದರೂ ಸಂಭ್ರಮವನ್ನು ಮಾಡಿದ್ದಾರಾ? ಅನ್ಯ ಧರ್ಮದವರು ನಮ್ಮ ಹೊಸ ವರ್ಷ ಬಂದಾಗ ಆಚರಣೆ ಮಾಡುವುದಿಲ್ಲ, ಶುಭಾಶಯ ಹೇಳುವುದಿಲ್ಲ, ವಿಶ್ ಮಾಡುವುದಿಲ್ಲ. ನಾವು ಮುಸ್ಲಿಮರಾಗಿಯೂ ಸಹ ನಾವು ಹೊಸ ವರ್ಷವನ್ನು ಸಂಭ್ರಮದಿಂದ, ಸಡಗರದಿಂದ, ಉತ್ಸಾಹದಿಂದ ಆಚರಣೆಯನ್ನು ನಾವು ಮಾಡುವುದಿಲ್ಲ. ಮುಸ್ಲಿಮರೇ, ಏನಾಗಿದೆ ನಿಮಗೆ? ಬೇರೆ ಧರ್ಮಗಳ ಈ ಒಂದು ಆಚರಣೆಗಳನ್ನು ಏಕೆ ಮಾಡುತ್ತಾ ಇದ್ದೀರಾ? ನಮ್ಮನ್ನು ಇವತ್ತು ದ್ವೇಷಿಸುತ್ತಾ ಇದ್ದಾರೆ. ನಮ್ಮ ಪ್ರತಿಯೊಂದು ಮಾತು, ಪ್ರತಿಯೊಂದು ಕಾರ್ಯವನ್ನು ದ್ವೇಷಿಸುತ್ತಾ ಇದ್ದಾರೆ ಮತ್ತು ನಾವು ಅವರಿಗೆ ಸಂತೋಷ ಪಡಿಸುತ್ತಾ ಇದ್ದೇವೆ. ಅವರ ಆಚರಣೆಗಳನ್ನು ನಾವು ಇವತ್ತು ಮಾಡುತ್ತಾ ಇದ್ದೇವೆ. ನೀವು ಬೇರೆ ಧರ್ಮವನ್ನು ದ್ವೇಷಿಸಿ ಎಂದು, ವಿರೋಧಿಸಿ ಎಂದು ನಾನು ಹೇಳುತ್ತಾ ಇಲ್ಲ. ಬದಲಿಗೆ ನೀವು ಅವರಿಗೆ ಮತ್ತು ವಿಶೇಷವಾಗಿ ಶರಿಯಾದ ವಿರುದ್ಧವಾಗಿರುವ ಕ್ರಮಗಳನ್ನು ಆಲೋಚನೆಗಳ ಅನುಗುಣವಾಗಿ ಇರಬಾರದೆಂದು ಇವತ್ತು ನಾನು ಹೇಳುತ್ತಾ ಇದ್ದೇನೆ. ಇಸ್ಲಾಂ ಧರ್ಮ ಈ ಒಂದು new year ಅನ್ನು ಆಚರಣೆ ಮಾಡುವುದಕ್ಕೆ ಅನುಮತಿ ನಮಗೆ ನೀಡುವುದಿಲ್ಲ. ಹೊಸ ವರ್ಷದ ಸಂಭ್ರಮ ಆಚರಣೆಗೆ ಇಸ್ಲಾಮಿನಲ್ಲಿ ಯಾವುದೇ ಆಧಾರವಿಲ್ಲ. ಪ್ರೀತಿಯ ಸಹೋದರರೇ, ಇದನ್ನು ಇಸ್ಲಾಂ ಧರ್ಮ ವಿರೋಧಿಸುತ್ತದೆ. ಆದ ಕಾರಣ ನಾವು ಯಾವತ್ತೂ ಇಂತಹ ಕೆಲಸಗಳನ್ನು ಮಾಡಬಾರದು. ಪ್ರೀತಿಯ ಸಹೋದರರೇ, ಇವತ್ತಿನಿಂದ ನೀವು ನಿರ್ಧಾರ ಮಾಡಿ, ನಾವು new year ಆಚರಣೆ ಮಾಡುವುದಿಲ್ಲ. ಪಿಕ್ನಿಕ್ ಹೆಸರಿನಲ್ಲಿ, ಹೊಸ ವರ್ಷದ ಹೆಸರಿನಲ್ಲಿ ಬಿರಿಯಾನಿಗಳಾಗಲಿ, ಚಿಕನ್ಗಳಾಗಲಿ, ಕೇಕ್ಗಳಾಗಲಿ ಕತ್ತರಿಸುವುದಿಲ್ಲ. ಅಲ್ಲಾಹನಿಗೆ ನಿರಾಸೆ ಮಾಡುವುದಿಲ್ಲ, ಪಾಪದ ಕೃತ್ಯಗಳನ್ನು ಮಾಡುವುದಿಲ್ಲ ಎಂದು ಇವತ್ತು ನೀವು ನಿರ್ಧಾರ ಮಾಡಬೇಕು. ನಮ್ಮ ಜೀವನದ ಅಮೂಲ್ಯವಾದ ದಿನಗಳು ಕಳೆಯುತ್ತಾ ಹೋಗುತ್ತಾ ಇವೆ. ಪ್ರೀತಿಯ ಸಹೋದರರೇ, ನಾವು ನಮ್ಮ ಬಗ್ಗೆ ಆಲೋಚಿಸಬೇಕು, ಕಳೆದು ಹೋದ ಸಮಯದ ಬಗ್ಗೆ ಆಲೋಚಿಸಬೇಕು, ಒಳ್ಳೆಯ ಕಾರ್ಯಗಳ ಬಗ್ಗೆ ಗಮನ ವಹಿಸಬೇಕು. ನಾವು ನಮ್ಮ ಪಾಪಗಳನ್ನು ಕ್ಷಮಿಸುವಂತೆ ಅಲ್ಲಾಹನಲ್ಲಿ ಹೇಳಬೇಕು. ಎಷ್ಟು ನಮಾಜ್ಗಳನ್ನು ಮಾಡಿದ್ದೇವೆ, ಎಷ್ಟು ನಮಾಜ್ಗಳನ್ನು ಬಿಟ್ಟಿದ್ದೇವೆ, ಎಷ್ಟು ನಮಾಜ್ಗಳನ್ನು ಕಜಾ ಮಾಡಿದ್ದೇವೆ. ಬರುವ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಿರುತ್ತವೆ. ಪ್ರತಿಯೊಂದು ದಿನದಲ್ಲಿ ಐದು ನಮಾಜ್ಗಳಿರುತ್ತವೆ. ಯಾವುದೇ ನಮಾಜ್ಗಳನ್ನು ನಾವು ಬಿಡಬಾರದು, ಯಾವುದೇ ನಮಾಜ್ಗಳನ್ನು ಕಜಾ ಮಾಡಬಾರದು. ಪ್ರತಿಯೊಂದು ನಮಾಜಿನ ಟೈಮಿಗೆ ಮಸ್ಜಿದಿಗೆ ತಲುಪಿ ನಾವು ನಮಾಜನ್ನು ನಿರ್ವಹಿಸುವ ಒಂದು ನಿರ್ಧಾರವನ್ನು ಇವತ್ತು ಮಾಡಬೇಕಾಗಿದೆ.